ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ವಿಶೇಷವಾದ ಸಂಚಿಕೆಯಲ್ಲಿ ಬಹಳ ಬಲಿಷ್ಠವಾದ ಒಂದು ಮಹತ್ವ ಕೊಡ್ತೇನೆ. ಒಂದು ವಿಶೇಷವಾದ ದೈವ ವೃಕ್ಷದ ಬಗ್ಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಎಂತಹ ಮಾರಕ ಪದ್ಧತಿಗಳಿದ್ದರೂ ಕೂಡ ಮಾಟ, ಮಂತ್ರ, ತಂತ್ರ, ದಿಗ್ಬಂಧನಗಳು ಅಥವಾ ಕೃತ್ರಿಮ ದೋಷಗಳು, ಮಾರಕ ಪದ್ಧತಿಗಳಿಗೂ ಕೂಡ ಇದು ಒಂದು ತಡೆಗೋಡೆಯಾಗಿ ನಿಲ್ಲುತ್ತದೆ. ಆದ್ದರಿಂದ ಈ ಒಂದು ವಿಶೇಷವಾದ ದೈವ ವೃಕ್ಷವನ್ನು ಕೂಡ ನಿಮ್ಮ ಮನೆಯ ಮುಂದೆ ಬೆಳೆಸೋದು ಮತ್ತು ಪೂಜಿಸೋದು ಬಹಳ ಒಳ್ಳೆಯದು ಅಂತ ನಾನು ಈ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಹಾಗಿದ್ದರೆ ಯಾವುದದು ದೈವ ವೃಕ್ಷ ಅಂದರೆ, ವಿಶೇಷವಾಗಿ ಎಕ್ಕದ ಗಿಡದ ಸಹಾಯದಿಂದ ತಾಂತ್ರಿಕ ಮತ್ತು ಮಾಂತ್ರಿಕ ಬಾಧೆಯಿಂದ ನೀವು ಹೊರಗೆ ಬರ್ಬೋದು ವೀಕ್ಷಕರೇ. ಹಾಗಾಗಿ ಎಲ್ಲರೂ ಕೂಡ ಮನೆಯ ಮುಂದೆ ಎಕ್ಕದ ಗಿಡವನ್ನು ಬೆಳೆಸಿ ಪೂಜಿಸುವುದು ಬಹಳ ಉತ್ತಮ ಅಂತ ಹೇಳ್ತೇನೆ. ಹಾಗೆ ಈ ಎಕ್ಕದ ಗಿಡದ ಮೇಲೆ ಶಿವನ ಮತ್ತು ವಿಘ್ನೇಶ್ವರನ ಅನುಷ್ಠಾನ ಆಗಿರ್ತದೆ. ಯಾವತ್ತೂ ಕೂಡ ಎಕ್ಕದ ಗಿಡದ ಹೂವು ಹಾರ ಮಾಡಿ ಶಿವನಿಗೆ ಮತ್ತು ವಿಘ್ನೇಶ್ವರನಿಗೆ ಕೊಟ್ಟರೆ ಅವರ ಅನುಗ್ರಹ ಅನುಷ್ಠಾನ ಪೂಜಿಸಿದರೆ ನಮ್ಮ ಮೇಲೆ ಆಗ್ತದೆ ಅಂತ ವಿಶೇಷವಾಗಿ ತಿಳ್ಕೊಂಬಿಡಿ. ಹಾಗೆ ಈ ಎಕ್ಕದ ಗಿಡದಲ್ಲಿ ವಿಶೇಷವಾಗಿ ಔಷಧಿಗಳ ಗುಣ ಕೂಡ ಇರ್ತದೆ ವೀಕ್ಷಕರೇ. ಬಹಳ ಒಂದು ಬಲಿಷ್ಠವಾದ ಔಷಧಿ ಪ್ರಭೇದ ಇರುವಂಥ ಒಂದು ಸಸ್ಯಕಾಶಿ ಅಂತಲೇ ನಾವು ತಿಳಿಸ್ಬೋದಾಗ್ತದೆ. ಹಾಗೆ ಇದು ಆಯುರ್ವೇದದಲ್ಲೂ ಉಲ್ಲೇಖ ಇದೆ, ನೀವು ತಿಳ್ಕೊಬೋದು ವೀಕ್ಷಕರೇ. ಪ್ರಥಮವಾಗಿ ಈ ಎಕ್ಕದ ಗಿಡದಲ್ಲಿ ಎರಡು ವಿಧ ಇರ್ತದೆ ವೀಕ್ಷಕರೇ. ಒಂದು ಸಂಪೂರ್ಣವಾಗಿ ಬಿಳಿ ಹೂ ಬಿಡುವಂಥ ಎಕ್ಕದ ಗಿಡ, ಇನ್ನೊಂದು ಕೆಂಪು ಮಿಶ್ರಣ ಬಿಳಿ ಹೂ ಬಿಡುವಂಥ ಎಕ್ಕದ ಗಿಡ. ವಿಶೇಷವಾಗಿ ಸಂಪೂರ್ಣವಾಗಿ ಬಿಳಿ ಹೂ ಬಿಡುವಂಥ ಎಕ್ಕದ ಗಿಡದ ಬೇರೆ ಏನಾದರೂ ನೀವು ಮನೆಗೆ ತೊಗೊಂಬಂದಿಟ್ಟು ಪೂಜೆ ಮಾಡಿದ್ರೆ ವಿಶೇಷವಾದ ಅನುಗ್ರಹ ಅನುಷ್ಠಾನ ಆಗ್ತದೆ ವೀಕ್ಷಕರೇ, ತಿಳ್ಕೊಂಬಿಡಿ. ಅದು ವಿಘ್ನೇಶ್ವರನ ಪ್ರತಿರೂಪ ಅಂತ ಕೂಡ ಹೇಳ್ಬೋದು ನಾವು. ಹಾಗಾಗಿ ಎಲ್ಲರೂ ಎಕ್ಕದ ಗಿಡವನ್ನು ಪೂಜೆ ಮಾಡೋದು ಮತ್ತು ಪೂಜಿಸೋದು ಒಳ್ಳೆಯದು ಅಂತ ನಾನು ಹೇಳಿ ಸಂಚಿಕೆಯಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ. ನೋಡಿ, ಹಾಗೆ ಈ ಎಕ್ಕದ ಗಿಡದ ಎಲೆಗಳಿರ್ತಾವಲ್ಲ ವೀಕ್ಷಕರೇ, ಈ ಎಕ್ಕದ ಗಿಡದ ಎಲೆಗಳಿಂದ ಒಂದು ಹಾರ ಮಾಡಿಕೊಂಡು ನೀವು ಧಾರಣೆ ಮಾಡಿಕೊಂಡು ರಥಸಪ್ತಮಿಯ ದಿನ ವೀಕ್ಷಕರೇ, ವಿಶೇಷವಾಗಿ ರಥಸಪ್ತಮಿಯ ದಿನ ಪುಣ್ಯ ನದಿ ಸ್ನಾನ ಮಾಡಿದರೆ ತಾಯಿಯ ಅನುಗ್ರಹ ಅನುಷ್ಠಾನ ಮತ್ತು ಆರ್ಥಿಕ ಬಾಧೆ, ಮಾನಸಿಕ ಬಾಧೆಗಳಿದ್ದರೂ ಕೂಡ ದೂರ ಆಗ್ತದೆ. ಆದ್ದರಿಂದ ಈ ಎಕ್ಕದ ಗಿಡದ ಎಲೆಗೆ ಬಹಳ ಮಹತ್ವ ಇರ್ತದೆ. ವಿಶೇಷವಾಗಿ ಇದನ್ನು ರಥಸಪ್ತಮಿಯ ದಿನ ಮೈದ ಮೇಲೆ ಧಾರಣೆ ಮಾಡಿಕೊಂಡು ಸ್ನಾನ ಮಾಡಿ ವೀಕ್ಷಕರೇ, ಪುಣ್ಯಕ್ಷೇತ್ರದಲ್ಲಿ, ಪುಣ್ಯ ನದಿಗಳಲ್ಲಿ. ಹಾಗೂ ನೋಡಿ, ವಿಶೇಷವಾಗಿ ಔಷಧಿಗಳ ಗುಣ ಇರುವಂಥ ಎಕ್ಕದ ಗಿಡದಲ್ಲಿ ನಿಮ್ಮ ಆರೋಗ್ಯದಲ್ಲಿ ತೊಂದರೆಗಳಿದ್ದರೆ ಈ ಜಾಯಿಂಟ್ ಪೇನ್ಗಳಾಗ್ತದೆ ಮತ್ತು ಮೈಕೈ ನೋವುಗಳಾಗ್ತದೆ. ಇಂಥ ಸಮಸ್ಯೆಗಳಾಗಿದ್ದರೆ ವೀಕ್ಷಕರೇ, ವಿಶೇಷವಾಗಿ ಎಕ್ಕದ ಗಿಡದ ಎಲೆ ಮತ್ತು ಸ್ವಲ್ಪ ಉಪ್ಪು ತಗೊಂಡು ಸ್ವಲ್ಪ ನೀರಾಕಿ ಪೇಸ್ಟ್ ರೀತಿಯಲ್ಲಿ ರುಬ್ಬಿ ವೀಕ್ಷಕರೇ, ಅದನ್ನು ನೋವಿರುವಂಥ ಜಾಗದಲ್ಲಿ ನೀವು ಹಚ್ಚಿ ಮಲಗಿದರೂ ಕೂಡ ನಿಮಗಿರುವಂಥ ಸಮಸ್ಯೆ ತಾಯಿಯ ಅನುಗ್ರಹ ಮತ್ತು ವಿಘ್ನೇಶ್ವರನ ಅನುಷ್ಠಾನದಲ್ಲಿ ಯಾವುದೇ ಬಾಧೆಗಳಿದ್ದರೂ ದೂರ ಆಗ್ತದೆ. ಹಾಗೆ ಔಷಧಿಯ ಗುಣ ಇರುವಂಥ ಬಲಿಷ್ಠವಾದ ವೃಕ್ಷ ಆಗಿರ್ತದೆ. ಹಾಗೂ ನೋಡಿ, ಈ ಎಕ್ಕದ ಗಿಡದ ಎಲೆ ಕಿತ್ತಾಗ ಒಂದು ಒಂದು ದ್ರವದ ರೂಪದಲ್ಲಿ ಎಕ್ಕದ ಗಿಡದ ಹಾಲು ಬರ್ತದೆ, ಅದು ಸ್ವಲ್ಪ ವಿಷಪೂರಿತವಾಗಿರ್ತದೆ. ಯಾವುದೇ ಕಾರಣಕ್ಕೂ ಕೂಡ ಅದರಿಂದ ತೊಂದರೆ ಆಗುವಂಥ ಸಮಸ್ಯೆಗಳಿರ್ತದೆ ವೀಕ್ಷಕರೇ. ಅದನ್ನು ತಗೋಬೇಕಾದ್ರೆ ಬಹಳ ಜಾಗೃತಿಯಿಂದ ನೋಡಿ. ಇದೊಂದೇ ಇದರಲ್ಲಿ ಒಂದು ಸಮಸ್ಯೆ ಇರುವಂಥ ವಿಚಾರ. ಈ ಹಾಲು ಕಣ್ಣಿಗೆ ಏನಾದರೂ ಬಿದ್ದರೆ ಕೂಡ ಬಹಳ ವಿಷಪೂರಿತವಾಗಿರ್ತದೆ, ಬಹಳ ತೊಂದರೆ ಆಗುವಂಥ ಲಕ್ಷಣಗಳಿರ್ತದೆ. ಹಾಗಾಗಿ ಇದೊಂದು ವಿಶೇಷವಾದ ದೈವ ರೂಪದಲ್ಲಿರುವಂಥದ್ದು ಜಾಗೃತಿಯಿಂದ ತಗೊಂಡು ನೀವು ಪೂಜೆ ಪುನಸ್ಕಾರ ಮಾಡಿದರೆ ಅನುಕೂಲ ಆಗ್ತದೆ ವೀಕ್ಷಕರೇ. ಹಾಗೆಯೇ ನೋಡಿ, ಯಾರಿಗಾದರೂ ಮನೆಯಲ್ಲಿ ಒಂದು ಕೆಟ್ಟ ಕನಸುಗಳು ಬೀಳೋದು, ಕನಸಿನಲ್ಲಿ ಕನವರ್ಸೋದು, ಅಥವಾ ಒಂದು ಸ್ವಪ್ನದಲ್ಲಿ ವಿಚಿತ್ರವಾದ ಲಕ್ಷಣಗಳು ಕಾಣೋದು, ರಾತ್ರಿ ಎದ್ದು ನಗೋದು, ಒಂದು ಮಾರಕ ಪದ್ಧತಿ ಕೃತ್ರಿಮ ದೋಷಕ್ಕೆ ಬಲಿಯಾಗಿದ್ದರೂ ಕೂಡ ವೀಕ್ಷಕರೇ, ಈ ವಿಘ್ನೇಶ್ವರನ ಅನುಗ್ರಹ ಇರುವಂಥ ವಿಶೇಷವಾದ ಎಕ್ಕದ ಗಿಡದ ಬೇರು ಸಿಗುತ್ತದೆ ವೀಕ್ಷಕರೇ. ಎಕ್ಕದ ಗಿಡದ ಬುಡದಲ್ಲಿರುವಂಥ ಬೇರು ವಿಘ್ನೇಶ್ವರನ ಪ್ರತಿರೂಪವಾಗಿರ್ತದೆ. ಆ ಒಂದು ಬೇರು ತಗೊಂಡು ಅಂಥ ಸಮಸ್ಯೆಗಳಿರುವಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ವೀಕ್ಷಕರೇ ತಲೆದಿಂಬಿನ ಕೆಳಗಿಟ್ಟು ಮಲಗಿಸಿದರೆ ಆ ಮಾರಕ ಪದ್ಧತಿಯಿಂದ ಕೂಡ ಅವರು ದೂರ ಬರ್ತಾರೆ, ಅಂದರೆ ಪರಿಹಾರ ಮಾಡ್ಕೋಬೋದಾಗ್ತದೆ. ಅಂಥ ಸಮಸ್ಯೆಗಳಿದ್ದರೂ ಕೂಡ ಈ ಸಪ್ನದಲ್ಲಿ ನಗೋದು, ಸಪ್ನದಲ್ಲಿ ಕಣ್ಣುವರೆಸೋದು, ಕೆಟ್ಟ ಸಪ್ನಗಳಿಂದ ದಿಗಿಲು ಬೀಳೋದು, ಎದ್ದು ಕೂತ್ಕೊಳ್ಳೋದು, ಇಂಥ ಕಾಯಿಲೆಗಳಿದ್ದರೂ ಕೂಡ ಈ ವಿಶೇಷವಾದ ದೈವ ವೃಕ್ಷ ಕಾಪಾಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಬೇರನ್ನು ಕೂಡ ನೀವು ತೆಗೆದುಕೊಂಡು ವೀಕ್ಷಕರೇ ಆ ತಲೆದಿಂಬಿನ ಕೆಳಗಿಟ್ಟು ಅಂಥ ಸಮಸ್ಯೆಗಳಿರುವಂಥ ವ್ಯಕ್ತಿಗಳಿಗೆ ಮಲಗಿಸಿದ್ರೆ ಆ ಸಮಸ್ಯೆಯಿಂದ ಪರಿಹಾರ ಮಾಡ್ಕೋಬೋದು. ಹಾಗೂ ವೀಕ್ಷಕರೇ ತಿಳ್ಕೊಂಬಿಡಿ, ಯಾರ ಮೇಲಾದರೂ ಮಾಟ, ಮಂತ್ರ, ತಂತ್ರ, ಕೃತ್ರಿಮ ದೋಷ, ಬಾಣಾಮತಿ ಪ್ರಯೋಗ ಅಥವಾ ವಾಮಾಚಾರ ಪ್ರಯೋಗಗಳಾಗಿದ್ದರೂ ಕೂಡ ವಿಶೇಷವಾದ ಎಕ್ಕದ ಗಿಡದ ಬೇರಿನಿಂದ ಈ ಸಮಸ್ಯೆ ಪರಿಹರಿಸ್ಕೋಬೋದು. ಹೇಗೆ ಅಂತ ಹೇಳ್ತೀನಿ. ಇವತ್ತು ಯಾವುದೇ ಮನುಷ್ಯ ಕೂಡ ಹಣಕಾಸಿನಲ್ಲಿ, ಕೆಲಸ ಕಾರ್ಯದಲ್ಲಿ, ಕೌಟುಂಬಿಕವಾಗಿ, ದಾಂಪತ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇಲ್ಲದೆ ಒದ್ದಾಡ್ತಿದ್ದರೆ ವೀಕ್ಷಕರೇ ಯಾವುದೋ ಒಂದು ನೆಗೆಟಿವ್ ಎನರ್ಜಿ ಆಗಿದೆ ಅಂತ ಅರ್ಥ. ಅಂಥ ಸಮಸ್ಯೆಗಳಿಗೂ ಕೂಡ ನೀವೇ ನಿಮ್ಮ ಮನೆಯಲ್ಲೇ ವಿಶೇಷವಾದ ಒಂದು ದೈವ ವೃಕ್ಷದ ಸಹಾಯದಿಂದ ನಾನು ಹೇಳುವಂಥ ತಂತ್ರದಿಂದ ಪರಿಹಾರ ಮಾಡ್ಕೋಬೋದು. ಉದಾಹರಣೆಗೆ ಈ ದೈವ ವೃಕ್ಷದ ಎಕ್ಕದ ಗಿಡದ ಬೇರು ತಗೊಳ್ಳಿ ವೀಕ್ಷಕರೇ. ಸಣ್ಣದೊಂದು ಬೇರು ತಗೊಂಡು ಪರಿಶುದ್ಧವಾಗಿ ಅದನ್ನು ಶುಭ್ರತೆ ಗಂಗೆಯಲ್ಲಿ ತೊಳೆದುಬಿಟ್ಟು ನೀರಿನಲ್ಲಿ ತೊಳೆದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥ ಒಂದು ತಾಯ್ತ ತೊಗೊಂಬನ್ನಿ ವೀಕ್ಷಕರೇ. ಆ ತಾಯ್ತದಲ್ಲಿ ಆ ಬೇರನ್ನು ಹಾಕಿ ವೀಕ್ಷಕರೇ ಅದನ್ನು ಸಂಪೂರ್ಣವಾಗಿ ಪೇಸ್ಟ್ ಮಾಡಿ, ಅಂದರೆ ಅಂಟಿಸ್ಬಿಡಿ ವೀಕ್ಷಕರೇ. ಬೇರನ್ನು ಹಾಕಿ ತಾಯ್ತನ ಸಂಪೂರ್ಣವಾಗಿ ಅಂಟಿಸ್ಬಿಟ್ಟು ಬೇರು ಹೊರಬರದಿರಂಗೆ ಅಂಟಿಸ್ಬಿಟ್ಟು ವಿಶೇಷವಾಗಿ ದೇವ್ರ ಮನೇಲಿ ಇಟ್ಟು ಪೂಜಾ ಮಾಡಿ ಅವತ್ತಿನ ದಿನ ಕಪ್ಪು ದಾರದಲ್ಲಿ ಆ ಒಂದು ಏನಿದೆ ತಾಯ್ತನ ನೀವು ಧಾರಣೆ ಮಾಡಿ ಉಡುದಾರ ಅಥವಾ ಕತ್ತಿನಲ್ಲಿ ಹಾಕೊಳ್ಳಿ ವೀಕ್ಷಕರೇ. ಏನೇ ಸಮಸ್ಯೆಗಳಿದ್ದರೂ ಕೂಡ ಕೃತ್ರಿಮ ದೋಷದಿಂದ ಮಾಂತ್ರಿಕ ಪದ್ಧತಿಯಿಂದ ಕೂಡ ಅದು ಕಾಪಾಡುತ್ತದೆ. ಆಗ ನಿಮಗೆ ಆರ್ಥಿಕವಾಗಿ ಮಾನಸಿಕವಾಗಿ ಜಯಸಿದ್ಧಿ ಆಗಿರ್ತದೆ. ಹಾಗೆ ನೋಡಿ ವೀಕ್ಷಕರೇ, ಈ ಒಂದು ಏನಿದೆ ವಿಘ್ನೇಶ್ವರನ ಅನುಷ್ಠಾನ ಇರುವಂಥ ಏನಿದೆ ಈ ದೈವವೃಕ್ಷ, ಈ ದೈವವೃಕ್ಷದ ಬಿಳಿ ಬಿಳಿ ಹೂ ಬಿಡುವಂಥ ಎಕ್ಕದ ಗಿಡದ ಬೇರು ಒಂದು ಟೈಮಲ್ಲಿ ಬಹಳ ಹಳೇ ಬೇರು, ಹಳೇ ವರ್ಷದ ಭಾಳ ಹಳೇ ಗಿಡ ಆಗಿರಬೇಕು. ಒಂದು ಸುಮಾರು ವರ್ಷಗಳಿಂದ ಇರುವಂಥ ಹಳೆ ಗಿಡದ ಬೇರು ವಿಘ್ನೇಶ್ವರನ ರೂಪದಲ್ಲೇ ಬೆಳವಣಿಗೆ ಆಗಿರ್ತದೆ. ಅಂಥದ್ದೇನಾದರೂ ಬೇರು ನಿಮಗೆ ಸಿಕ್ಕಿದರೆ ಬಹಳ ಅದೃಷ್ಟ ಇರ್ತದೆ ವೀಕ್ಷಕರೇ. ಅದನ್ನು ಸ್ವಚ್ಛವಾಗಿ ತೊಳೆದು ವೀಕ್ಷಕರೇ, ನೀವು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಅಥವಾ ಕೆಲಸ ಕಾರ್ಯಕ್ಕೆ ಹೋಗೋ ಜಾಗದಲ್ಲಿ ಅಥವಾ ಆಫೀಸ್ ಅಂಗಡಿಗಳಲ್ಲಿ ವ್ಯಾವಹಾರಿಕವಾಗಿ ಎಲ್ಲೆಲ್ಲಿ ಹೋಗ್ತೀರಾ ಆ ಜಾಗದಲ್ಲಿ ಇಟ್ಟು ಅಥವಾ ಮನೆ ದೇವಸ್ಥಾನದಲ್ಲಿ ಇಟ್ಟು ವಿಶೇಷವಾಗಿ ಪ್ರತಿ ಮಂಗಳವಾರ ನೀವು ಪೂಜೆ ಮಾಡಿದರೆ ವೀಕ್ಷಕರೇ, ನಿಮಗೆ ಧನ ಮಾನ ಪ್ರಾಣ ಎಲ್ಲ ರೀತಿಯಲ್ಲಿ ಅನುಗ್ರಹ ಆಗಿ ವಿಘ್ನೇಶ್ವರನ ಅನುಷ್ಠಾನ ಆಗಿ ವಿಶೇಷವಾಗಿ ಮಾರಕ ಪದ್ಧತಿಗಳಿದ್ದರೂ ದೂರ ಆಗ್ತದೆ. ಇವತ್ತು ಶತ್ರು ಬಾಧೆಗಳಿದ್ದರು, ಮಾಂತ್ರಿಕ ತಾಂತ್ರಿಕ ಬಾಧೆಗಳಿದ್ದರೂ ಕೂಡ ಮತ್ತು ರೋಗ ರುಜಿನಗಳಿದ್ದರೂ ಕೂಡ ಈ ಎಕ್ಕದ ಗಿಡ ಕಾಪಾಡ್ತದೆ ವೀಕ್ಷಕರೇ. ಆದ ಕಾರಣ ವಿಶೇಷವಾಗಿ ಎಕ್ಕದ ಗಿಡಕ್ಕೆ ದೈವಾನುಗ್ರಹ ಇರ್ತದೆ. ನೋಡಿ, ಇನ್ನೊಂದು ಪ್ರಶ್ನೆ ಹೇಳಿಬಿಡ್ತೀನಿ ವೀಕ್ಷಕರೇ. ಈ ಎಕ್ಕದ ಗಿಡದ ಮೇಲೆ ವಿಶೇಷವಾಗಿ ಈಶ್ವರನಿಗೆ ಬಹಳ ಅನುಕಂಪ ಇರ್ತದೆ ಮತ್ತು ಒಂದು ಅನುಷ್ಠಾನ ಇರ್ತದೆ. ಆದ ಕಾರಣದಿಂದನೇ ಶಿವ ಪಾರ್ವತಿ ಅಂದರೆ ಸಾಕ್ಷಾತ್ ದುರ್ಗಾ ಪರಮೇಶ್ವರಿ ಪಾರ್ವತಿ ತಾಯಿಗೆ ಒಲಿದಿದ್ದು ಈ ಎಕ್ಕದ ಗಿಡದ ಹೂವನ್ನು ಮಾಲೆಯಾಗಿ ಕೊಟ್ಟಾಗಲೇ ಶಿವ ಒಲಿತಾನೆ. ಆದ ಕಾರಣದಿಂದ ಎಕ್ಕದ ಗಿಡಕ್ಕೆ ಬಹಳ ಒಂದು ವಿಶೇಷವಾದ ಮಹತ್ವ ಇರ್ತದೆ. ಎಲ್ಲರೂ ಕೂಡ ವಿಶೇಷವಾಗಿ ಸಪ್ತಮಿ ದಿನ, ತಿಥಿ ದಿನ ವೀಕ್ಷಕರೇ, ವಿಶೇಷವಾಗಿ ಷಷ್ಠಿ ದಿನ ಈ ಏನಿದೆ ನೀವು ಒಂದು ಬಲಿಷ್ಠವಾದ ದೇವಾನುದೇವತೆಗಳ ಅನುಗ್ರಹ ಇರುವಂಥ ಹಾಗೂ ವಿಘ್ನೇಶ್ವರನ ಅನುಷ್ಠಾನ ಇರುವಂಥ ಎಕ್ಕದ ಗಿಡವನ್ನು ವಿಶೇಷವಾಗಿ ಪೂಜೆ, ವಿಶೇಷವಾಗಿ ವಾಮಾಚಾರ, ಮಾಟ, ಮಂತ್ರ, ದುಷ್ಟ ಗ್ರಹ ಪೀಡೆಗಳ ಅಟ್ಟಹಾಸಕ್ಕೆ ನಾವು ಕೊನೆ ಹಾಕ್ತೇವೆ. ಆದ್ದರಿಂದ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಹೋಗ್ತಾ ಇರ್ತದೆ. ವಿಶೇಷವಾಗಿ ಒಳ್ಳೆಯ ಉತ್ತಮ ಮಾಹಿತಿ ಮತ್ತು ಅಂತಿಮ ಪರಿಹಾರಕ್ಕೆ, ಒಳ್ಳೆಯ ಉದ್ದೇಶಕ್ಕೆ, ಪ್ರಾಮಾಣಿಕತನಕ್ಕೆ ನೀವು ನಮ್ಮ ಭೇಟಿ ಮಾಡ್ಬೋದು ಅಥವಾ ನಮಗೆ ಸಲಹೆ ತಿಳ್ಕೋಬೇಕು ಅಂತ ಹೇಳಿದರೆ ನಮ್ಮ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಶಾಶ್ವತವಾಗಿ ಪರಿಹಾರ ಕೊಡ್ತೇವೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.